ಹಳ್ಳಿ ಪ್ರದೇಶದಲ್ಲಿ ಇದನ್ನು ಆಯ್ಕೆ ಮಾಡಿ ಚಿತ್ರವನ್ನು ಬಿಡಿಸಲಿಕ್ಕೆ ನಾನು ಪ್ರಾರಂಭಿಸಿದೆ. ಪ್ರಶ್ನೆ ಕೇಳುತ್ತಾ ಮಕ್ಕಳ ಜೊತೆ ಆಡುತ್ತಾ ಅವರ ಜೊತೆನೆ ಊಟ ಮಾಡುವುದು ಅದೇ ನನಗೆ ತುಂಬ ಖುಷಿ ಕೊಡ್ತದೆ. ಹಾಗಾಗಿ ಒಂದು ಸರ್ಕಾರಿ ಶಾಲೆಯನ್ನು ನಾನು ಆಯ್ಕೆ ಮಾಡಿ ಹಳ್ಳಿ ಪ್ರದೇಶದಲ್ಲಿ ಈ ಸೇವೆಯನ್ನು ಮಾಡ್ತಾ ಬಂದಿದ್ದೇನೆ.
ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ನಮ್ಮ ಈ ಸ್ಟೋರಿನಲ್ಲಿ ಫೀಚರ್ ಆಗ್ತಾ ಇರುವಂತಹ ಉಡುಪಿ ಜಿಲ್ಲೆಯ ಕಾರ್ಕಳದ ರೊನಾಲ್ಡ್ ವಲೇರಿಯನ್ ಲೋಬೊ ಅವರ ಬದುಕು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆ ಅಂತಂದ್ರೆ ಸೋಷಿಯಲ್ ಸರ್ವಿಸ್ ಅವರ ಬದುಕಿನ ರೀತಿಯಾಗಿದೆ. ಹಳ್ಳಿಗಾಡಿನಲ್ಲಿ ವಾಸ ಇರುವಂತಹ ನಿವಾಸಿಗಳಿಗೆ ಆಗಾಗ ಕಣ್ಣು ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ, ಆಶ್ರಮಗಳಿಗೆ ಹೋಗಿ ಅಲ್ಲಿನ ನಿವಾಸಿಗಳ ಜೊತೆಗೆ ಅವರ ಬರ್ತ್ಡೇನ ಸೆಲೆಬ್ರೇಟ್ ಮಾಡುವಂಥದ್ದು, ಹೀಗೆ ಹಲವಾರು ರೀತಿಯ ಸಮಾಜ ಸೇವೆಗಳನ್ನ ಬಹಳ ವರ್ಷಗಳಿಂದ ನಡೆಸ್ತಾ ಬಂದ್ರು ಕೂಡ ಇವತ್ತು ನಾವು ಈ ಸ್ಟೋರಿನಲ್ಲಿ ಫೀಚರ್ ಮಾಡ್ತಾ ಇರೋದು ಅವರು ತುಂಬಾ ತುಂಬಾ ಸ್ಪೆಷಲ್ ಕೆಲಸವನ್ನ. ಅವ್ರೇನ್ ಮಾಡ್ತಾರೆ ಗೊತ್ತಾ? ಪ್ರತಿ ವರ್ಷ ಐದರಿಂದ ಆರು ಸರ್ಕಾರಿ ಶಾಲೆಗಳನ್ನ ಆಯ್ಕೆ ಮಾಡ್ತಾರೆ ಮತ್ತು ಆ ಶಾಲೆಗಳ ಗೋಡೆಗಳ ಮೇಲೆ ಚಂದದ ಚಿತ್ರಕಲೆಯನ್ನ ಬಿಡಿಸುವಂತ ಕಾಂಟ್ರಾಕ್ಟ್ ಅನ್ನ ಒಬ್ರಿಗೆ ಕೊಟ್ಟು ಬಿಡ್ತಾರೆ. ಸೊ ಇಲ್ಲಿ ತನಕ ಇಪ್ಪತ್ತಕ್ಕೂ ಹೆಚ್ಚು ಶಾಲೆಗಳಲ್ಲಿ ಈ ಕೆಲಸ ನಡೆದಿದೆ. ಇನ್ನು ಜೀವಮಾನ ಪೂರ್ತಿ ಇದನ್ನ ನಾನು ಮಾಡ್ತೇನೆ, ಯಾಕೆ ಅಂತಂದ್ರೆ ನನಗೆ ತುಂಬಾ ತೃಪ್ತಿ ಕೊಡುವಂತ ಕೆಲಸ ಅಂತ ಅವ್ರು ಹೇಳ್ತಾರೆ. ಆ, ನಾವೊಂದು ಮೂರ್ನಾಲ್ಕು ಶಾಲೆಗಳಿಗೆ ಹೋಗಿದ್ದೇವೆ. ಬನ್ನಿ ಈ ಸ್ಪೆಷಲ್ ಸ್ಟೋರಿ ನೋಡಿ.
ನಾನು ಸ್ವಉದ್ಯೋಗ ಪ್ರಾರಂಭ ಮಾಡುವಾಗಲೇ ನನ್ನಲ್ಲಿ ಒಂದು ಮೂಲೆಯಲ್ಲಿ ಒಂದು ಆಸೆ ಇತ್ತು, ನನ್ನ ಸಂಪಾದನೆಯಲ್ಲಿ ಏನಾದರೂ ಸಮಾಜಕ್ಕೆ ಕೊಡಬೇಕು, ಏನಾದರೂ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ಸ್ವಲ್ಪ ವರ್ಷವಾದ ನಂತರ ನಾನು ಶಾಲೆಗೆ ಪುಸ್ತಕಗಳನ್ನು ಕೊಡಲಿಕ್ಕೆ, ಬ್ಯಾಗ್ಗಳನ್ನು ಕೊಡಲಿಕ್ಕೆಲ್ಲ ಪ್ರಾರಂಭಿಸಿದೆ.
ಹ್ಮ್
ಕೆಲವು ಮಕ್ಕಳ ದಿನಾಚರಣೆಗೆ ಸಿಹಿ ತಿಂಡಿ ಕೊಡೋದು, ಏನಾದರೂ ಶಾಲೆಗೆ ಕೊಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಈಗ ಬರಬರ್ತಾ ಅದು ನನಗೆ ಬ್ಯಾಗ್ ಅದು ಒಂದು ವರ್ಷದಲ್ಲಿ ಹಾಳಾಗ್ತದೆ, ಪುಸ್ತಕ ಅದು ಒಂದು ವರ್ಷಕ್ಕೆ, ಇದು ಕೊಡೆ ಕೊಟ್ಟರೆ ಒಂದೇ ವರ್ಷಕ್ಕೆ, ಈ ಥರ ನನಗೆ ಆಲೋಚನೆ ಬಂದಾಗ ಯಾವುದಾದ್ರೂ ಒಳ್ಳೆಯ ಒಂದು ತುಂಬ ವರ್ಷ ನಿಲ್ಲುವಂಥದ್ದು ಯಾವುದಾದ್ರೂ ಕಾರ್ಯಕ್ರಮ ಮಾಡಬೇಕಂತ ನನ್ನಲ್ಲಿ ಯೋಚನೆ ಬಂದಾಗ ನನಗೆ ಅದು ಚಿತ್ರಗಳು ಬಿಡಿಸಿದರೆ ಹೇಗೆ ಎಂಬುದು ಆಲೋಚನೆ ಬಂತು.
ಹ್ಮ್ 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 ಹ್ಮ್
ಅದಕ್ಕಾಗಿ ನಾನು ಸರ್ಕಾರಿ ಶಾಲೆಯನ್ನು ಆಯ್ಕೆ, ಉಳಿಸೋಣ ಬೆಳೆಸೋಣ ಒಂದು ಧ್ಯೇಯದೊಂದಿಗೆ ಸರ್ಕಾರಿ ಶಾಲೆಯನ್ನು ಅದು ಹಳ್ಳಿ ಪ್ರದೇಶದಲ್ಲಿ ಇದನ್ನು ಆಯ್ಕೆ ಮಾಡಿ ಚಿತ್ರವನ್ನು ಬಿಡಿಸಲಿಕ್ಕೆ ನಾನು ಪ್ರಾರಂಭಿಸಿದೆ. ಅದರ ಮಧ್ಯದಲ್ಲಿ ಶಾಲೆಯ ಬದಿಯಲ್ಲಿ ಬೇರೆ ಬೇರೆ ಆಶ್ರಮ, ಬೇರೆ ಎಲ್ಲ ಈ ಸಮಾಜ ಸೇವೆ ಎಲ್ಲ ಮಾಡ್ತಾ ಬರ್ತಿದ್ದೆ. ಮುಂದೆ ಮಕ್ಕಳ ಜೊತೆ ಅದು ಮಕ್ಕಳ ದಿನಾಚರಣೆ ಅಥವಾ ಆಗಸ್ಟ್ ಹದಿನೈದು ಅಥವಾ ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವ, ಆವತ್ತು ಪ್ರೋಗ್ರಾಮಿನಲ್ಲಿ ಮಕ್ಕಳ ಜೊತೆ ನಾನು ಪ್ರಶ್ನೆ ಕೇಳೋದು, ಮಕ್ಕಳ ಜೊತೆ ಆಟ ಆಡೋದು, ಅವರಿಗೆ ಎಲ್ಲ ಸಿಹಿ ತಿಂಡಿ ಎಲ್ಲ ಕೊಟ್ಟು ಅವರ ಜೊತೆ ನನಗೆ ತುಂಬ ಖುಷಿ. ಹಾಗೆ ಪ್ರಶ್ನೆ ಕೇಳುತ್ತಾ ಮಕ್ಕಳ ಜೊತೆ ಆಡುತ್ತಾ ಅವರ ಜೊತೆನೇ ಊಟ ಮಾಡೋದು, ಅದೇ ನನಗೆ ತುಂಬ ಖುಷಿ ಕೊಡ್ತದೆ. ಹಾಗಾಗಿ ಒಂದು ಸರ್ಕಾರಿ ಶಾಲೆಯನ್ನು ನಾನು ಆಯ್ಕೆ ಮಾಡಿ ಹಳ್ಳಿ ಪ್ರದೇಶದಲ್ಲಿ ಈ ಸೇವೆಯನ್ನು ಮಾಡ್ತಾ ಬಂದಿದ್ದೇನೆ. ಮತ್ತೊಂದು ವಿಚಾರ ಏನೆಂದರೆ, ಶಾಲೆಗೆ ಧರ್ಮ ಇಲ್ಲ, ಜಾತಿ ಇಲ್ಲ. ಹಾಗಾಗಿ ನಾನು ನನ್ನ ಜಾತಿಯ ಇದರಲ್ಲಿ ನಾನು ಪ್ರೈವೇಟ್ ಶಾಲೆಗಾಗಲಿ ಅಥವಾ ನನ್ನ ಸಮುದಾಯ ಶಾಲೆ ಆಗಲಿ ನಾನು ಆಯ್ಕೆ ಮಾಡಲಿಲ್ಲ. ಸರ್ಕಾರಿ ಶಾಲೆಯನ್ನೇ ಆಯ್ಕೆ ಮಾಡಿದ್ದೆ. ಅದರಲ್ಲಿ ಮಕ್ಕಳು ಎಷ್ಟು ಕಡಿಮೆ ಇರಲಿ ಜಾಸ್ತಿ ಇರಲಿ ಆ ಪ್ರಶ್ನೆ ಇಲ್ಲ. ಒಂದರಿಂದ ಏಳನೇ ಕ್ಲಾಸು ಹಾಗೂ ಹಳ್ಳಿ ಪ್ರದೇಶದಲ್ಲಿ ನಾನು ಆಯ್ಕೆ ಮಾಡಿ ಈ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೇನೆ.
ನಮ್ಮ ಸರ್ಕಾರಿ ಶಾಲೆಯ ಎಲ್ಲ ಹೆಚ್ಚಿನ ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಗಳ ಸೌಂದರ್ಯೀಕರಣ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿಕೊಂಡು ಮಕ್ಕಳ ಈ ಕಲಿಕೆಗೂ ಮಕ್ಕಳಿಗೆ ಈ ಶಾಲೆ ಇನ್ನಷ್ಟು ಅಂದವಾಗಿ ಕಂಡು ಆ ಶಾಲೆಗೆ ಮಗು ಬರುವಂತೆ ಮಾಡುವಂತಹ ಈ ಕಾರ್ಯ ನಿಜವಾಗ್ಲೂ ಮೆಚ್ಚುವಂಥದ್ದು. ತನ್ನ ಕೃಷಿಕನಾಗಿ ಉದ್ಯಮಿಯಾಗಿ ಈ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಇನ್ನೇನ್ ಇನ್ನು ಹೆಚ್ಚು ಮಕ್ಕಳು ಬರುವಂತಾಗ್ಲಿ ಅನ್ನುವ ಅವರ ಒಂದು ಕಾಳಜಿ, ಅವರ ಆ ಕೆಲಸಕ್ಕೆ ನಾವೆಲ್ಲರೂ ಒಂದು ಅವರಿಗೆ ಗೌರವವನ್ನು ಸಲ್ಲಿಸಲೇಬೇಕಾಗ್ತದೆ. ಅವರ ಈ ಕರ್ತವ್ಯ ನಿಷ್ಠೆ, ಹಾಗೆ ಮಕ್ಕಳ ಮೇಲಿರುವಂತ ಅಭಿಮಾನ, ಹಾಗೆ ಸರ್ಕಾರಿ ಶಾಲೆಯಲ್ಲಿ ಮೇಲಿರುವಂತ ಅಭಿಮಾನ ಎಲ್ಲರೂ ಮೆಚ್ಚುವಂತದ್ದು.
ವಿಶೇಷವಾಗಿ ಸರಕಾರಿ ಶಾಲೆಗಳು ಇದೀಗ ಮಕ್ಕಳ ಸಂಖ್ಯೆ ಇಲ್ಲದೆ ಕ್ಷೀಣಿಸುತ್ತಿವೆ. ಆದರೂ ಅವರು ಸರಕಾರಿ ಶಾಲೆಗಳಲ್ಲಿ ಒಳ್ಳೆಯ ಶಿಕ್ಷಣ ಕೊಡ್ತಾ ಇದ್ದಾರೆ. ಆದರೆ ಸರಕಾರಿ ಶಾಲೆಗಳ ಸೌಂದರ್ಯೀಕರಣಕ್ಕಾಗಿ ವಿಶೇಷವಾದ ಗಮನ ಹರಿಸಿ ಈ ಚಿತ್ರಗಳನ್ನ ಈ ಹಿಂದಿನ ಕಾಲದಲ್ಲಿ ಇರುವಂತಹ ಎಲ್ಲ ಜನಪದ ಕಲೆಗಳನ್ನ ಉಳಿಸ್ಲಿಕ್ಕೆ, ಬೆಳೆಸ್ಲಿಕ್ಕೆ ಹಾಗೂ ಮಕ್ಕಳಿಗೆ ಇದರ ವಿಶೇಷತೆಗಳನ್ನ ತಿಳಿಸುವ ಸಲುವಾಗಿ ಸೌಂದರ್ಯೀಕರಣದ ಬಗ್ಗೆ ಹೆಚ್ಚಿನ ಗಮನ ಕೊಡ್ತಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಅಷ್ಟು ಮಾತ್ರವಲ್ಲದೆ ಮಕ್ಕಳಿಗೆ, ಬಡವ ವಿದ್ಯಾರ್ಥಿಗಳಿಗೆ ವಿಶೇಷ ಪ್ರೋತ್ಸಾಹಧನವಾಗಿ ಆ ಪುಸ್ತಕಗಳನ್ನ, ಆ ಪೆನ್ನು, ಪೆನ್ಸಿಲು ಹಾಗೂ ಶಾಲಾ ಬ್ಯಾಗ್ಗಳನ್ನು ಕೊಡುವಲ್ಲಿ ಕೂಡ ಇವರು ಸಹಕರಿಸಿದ್ದಾರೆ. ವಿಶೇಷವಾಗಿ ಬಡವ ದಲಿತ ವರ್ಗದವರಿಗೆ ಏನಾದ್ರೂ ಸಹಾಯ ಮಾಡ್ತೇನೆ ಅಂತ ಎಂದು ಹೇಳಿದಾಗ ಕೂಡ ಅವರು ಸಹಾಯವನ್ನು ಕೊಡುವಲ್ಲಿ ಎತ್ತಿದ ಕೈ.
ಒಂದು ಸಂಸ್ಥೆ ಮಕ್ಕಳನ್ನು ಯಾವಾಗ ಆಕರ್ಷಿಸ್ತದೆ ಅಂದ್ರೆ ಆ ಸಂಸ್ಥೆ ಭೌತಿಕವಾಗಿ ಸುಂದರಗೊಂಡಾಗ ಮಾತ್ರ. ಮೊದಲು ಮಕ್ಕಳು ಬಂದು ನೋಡುವುದು ಏನಪ್ಪಾ ಅಂದ್ರೆ ಬಿಲ್ಡಿಂಗ್ ಅನ್ನ ಎಷ್ಟು ಆಕರ್ಷಕವಾಗಿದೆ ಅಂತ. ಆ ನಿಟ್ಟಿನಲ್ಲಿ ನಾವು ನಮ್ಮ ಕಟ್ಟಡಗಳನ್ನ ಆಕರ್ಷಿತಗೊಳಿಸಬೇಕಾಗಿತ್ತು. ಆ ನಿಟ್ಟಿನಲ್ಲಿ ನಮಗೆ ವೆಲೇರನ್ ಸರ್ ಮತ್ತೆ ಅವರ ತಂಡದವರು ತುಂಬಾ ಸಹಕಾರವನ್ನು ನೀಡಿದ್ದಾರೆ. ಆ, ಸುಮಾರು ಒಂದೂವರೆ ಲಕ್ಷ ಮೌಲ್ಯದ ಸುಣ್ಣ ಬಣ್ಣ, ವಿವಿಧ ಆಕರ್ಷಕ ಚಿತ್ರಗಳು, ಇದೆಲ್ಲವನ್ನ ಅವರು ನಮಗೆ ಮಾಡಿಕೊಟ್ಟಿದ್ದಾರೆ.
ಕೆ- ತುಂಬಾ ನಾವು ಕೆಲವು ಕಡೆ ತುಂಬಾ ಜನರಲ್ಲಿ ನಾವು ನಮ್ಗೆ ಈ ರೀತಿಯ ಒಂದು ಕಲಾಕೃತಿಗಳನ್ನು ಬಿಡಿಸ್ಲಿಕ್ಕೆ ಕೇಳಿಕೊಂಡಾಗ ಯಾರು ಈ ಮಕ್ಕಳ ಸಂಖ್ಯೆ ಕಡಿಮೆ, ಅದರಿಂದ ಇಲ್ಲಿ ಸ್ವಲ್ಪ ಕಷ್ಟ, ಈ ಶಾಲೆಯ ಸೌಂದರ್ಯೀಕರಣ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಹೇಳ್ತಿದ್ರು. ಆದ್ರೆ ನಾವು ದಯಾಸಾಗರ್ ಅವರನ್ನು ಭೇಟಿ ಮಾಡಿದಾಗ ತುಂಬಾ ಖುಷಿ ಆಯ್ತು. ಅವರು ನಮ್ಗೆ ನಾವು ಅವರಲ್ಲಿ ಕೇಳಿಕೊಂಡಾಗ ಅವರು ತುಂಬಾ ಖುಷಿಯಿಂದ ಒಪ್ಪಿಕೊಂಡ್ರು. ಈ ಶಾಲೆಯಲ್ಲಿ ಮಕ್ಕಳ ಅಭಿವೃದ್ಧಿಗೋಸ್ಕರ ನಾನು ನಿಮ್ಗೆ ನಿಮ್ಮ ಶಾಲೆಯ ಸೌಂದರ್ಯೀಕರಣವನ್ನು ಹೆಚ್ಚಿಸಿಕೊಡ್ತೇನೆ ಅಂತ ಹೇಳಿ ನಮ್ಗೆ ವಿವಿಧ ಕಲಾಕೃತಿಗಳನ್ನು ಬಿಡಿಸಿ ಮಕ್ಕಳು ಪ್ರತಿದಿನ ನೋಡಿ ಖುಷಿ ಪಡುವಂತಹ ಒಂದು ಶಾಲೆಯ ಸೌಂದರ್ಯವನ್ನು ಹೆಚ್ಚಿಸಿ ನಮ್ಗೆ ತುಂಬಾ ಸಹಕಾರವನ್ನು ನೀಡಿದ್ದಾರೆ. ಅವರ ಈ ಸಹಕಾರವನ್ನು ನಾವು ಎಂದೆಂದಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ನಮ್ಮ ನಮ್ಮೆಲ್ಲರ ಪರವಾಗಿ ತುಂಬು ಮನದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.